Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ zee Kannada news. ನಾನು ದಿವ್ಯಶ್ರೀ ದಾಸ್. ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಸ್ಪೆಷಲ್ ಗೆಸ್ಟ್ ಆಗಿ ಎಂಟ್ರಿ ಕೊಟ್ಟು, ಜೊತೆಗೆ ಕಂಟೆಸ್ಟೆಂಟ್ ಆಗಿ ಟಾಸ್ಕ್ ಅಲ್ಲಿ ಚೆನ್ನಾಗಿ ಆಡಿ, ಫೇಕ್ ಮುಖವಾಡಗಳನ್ನ ಕಳಚಿ, ಜೊತೆಗೆ ಗೆಸ್ಟ್ ಆಗಿನೇ ಬಿಗ್ ಬಾಸ್ ಮನೆಯಿಂದ ಹೊರಬಂದಂತಹ ರಜತ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ, ಅವರ ಬಿಗ್ ಬಾಸ್ ಎರಡನೆಯ ಬಾರಿ ಜರ್ನಿ ಯಾವ ರೀತಿಯಾಗಿತ್ತು ಅಂತ ಹೇಳಿ ಅವ್ರ ಹತ್ರನೇ ಮಾತಾಡೋಣ. ಹಲೋ ಸರ್, ನಮಸ್ಕಾರ, welcome.
Hello madam, ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್.
ಚೆನ್ನಾಗಿದ್ದೀರಾ?
ಹೌದು.
ಓಕೆ, ಸೊ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಸ್ಟೇಜಲ್ಲಿ ಯಾವ ರೀತಿ ಧೂಳು ಎಪ್ಸಿದ್ರು ಅನ್ನೋದು ನೋಡಿದ್ವಿ. ಸೊ ಹೇಗಿತ್ತು ನಿಮ್ಮ ಆ ಒಂದು ಜರ್ನಿ ಅನುಭವ?
ಮೇಡಮ್, ಅದೇ ಬಿಗ್ ಬಾಸ್ ಮನೆ ಬಗ್ಗೆ ಮಾತಾಡಬೇಕು ಅಂದಾಗ ಆ ಮನೆ ನಾವು ಕೇಳ್ದೇ ಸಾಕಷ್ಟು ಕೊಟ್ಟಿರುವಂಥ ಮನೆ. ಸೊ ಹಂಗಿದ್ದಾಗ ಆ ಮನೆಗೆ ನಮ್ಮ ಕೊಡುಗೆ ಅನ್ನೋದು ಏನಿತ್ತೋ ಅದನ್ನು ಪ್ರತಿ ಬಾರಿ ನಾವು ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಯಾಕಂದರೆ ಆ ಮನೆಯಿಂದಲೇ ನಮಗೊಂದು ಐಡೆಂಟಿಟಿ ಅನ್ನೋ ಸಿಕ್ಕಿತ್ತು. ಆಮೇಲೆ ಜನರು ನಮ್ಮನ್ನ ಇಷ್ಟಪಟ್ಟಿದ್ದು. ಸೊ ಆ ಮನೆಗೆ ತಿರ್ಗಾ ಕರೆದಾಗ ತುಂಬ ಖುಷಿ ಆಯಿತು. ಯಾಕಂದರೆ ನನಗೆ ಫಸ್ಟ್ ಟೈಮ್ ಹೇಳಿದಾಗ ನಾನು ಟೀಮ್ ಹತ್ರ ಮಾತಾಡ್ದಂಗೆ ಇಡೀ ಇಂಡಿಯಾದಲ್ಲಿ ವೈಲ್ಡ್ ಕಾರ್ಡು ಒಂದು ಸತಿ ಹೋದವರು ತಿರ್ಗಾ ಅವರೇ ವೈಲ್ಡ್ ಕಾರ್ಡಾಗಿ ಯಾರೂ ಸೆಲೆಕ್ಟ್ ಮಾಡಿರಲಿಲ್ವಂತೆ. ಸೊ ನಂದು ಲಾಸ್ಟ್ ಸೀಸನು ವೈಲ್ಡ್ ಕಾರ್ಡು, ಈ ಸೀಸನು ವೈಲ್ಡ್ ಕಾರ್ಡು ಅಂದಾಗ ನಾನೊಂಥರ ಎಕ್ಸೈಟಿಂಗ್ ಆಗಿದ್ದೆ ತಿರ್ಗಾ ಅಂತ. ಬಟ್ ಆಬ್ವಿಯಸ್ಲಿ ಲಾಸ್ಟ್ ಟೈಮ್ ಇರೋ ಜೋಶು ಪ್ರತಿ ಸತಿ ಇರೋಕ್ಕಾಗಲ್ಲ, ಅದು ನನಗಂತೂ ಆ ಥರ ಕ್ಯಾರಿ ಮಾಡೋಕ್ಕೆ ಬರಲ್ಲ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನಾನಂತೂ ಕೊಟ್ಟಿದ್ದೀನಿ ಮೇಡಮ್.
ಓಕೆ, ಸೊ ಇನ್ನು ನೀವೆಲ್ಲ ಯಾವಾಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತೀರಾ, ನೀವು ಕೊಟ್ಟಿರುವಂಥ ಕೂಳೆ ಕ್ವಾಟ್ಲೆ ನೆಕ್ಸ್ಟ್ ಲೆವೆಲ್ಗೆ ನಾವೆಲ್ಲ ಯಾ ಗುರು ಹೋದ್ರು ಇವ್ರು ಬಿಗ್ ಬಾಸ್ಗೆ ಅನ್ನೋ ರೀತಿ ಒಂದು ಟಾಕ್ಸ್ ಶುರುವಾಗಿತ್ತು. ಸೊ ನಿಮ್ಮ ಇಂಟೆನ್ಷನ್ ಯಾರನ್ನಾದ್ರೂ ಟಾರ್ಗೆಟ್ ಮಾಡಬೇಕು ಅನ್ನೋದಾಗಿತ್ತಾ ಅಥವಾ ಓವರ್ ಆಲ್ ಆಗಿ ಜನರಲಿ ನೀವು ಮಾಡಿರೋದಾ ಅಲ್ಲಿ ಹೇಗೆ?
ಮೇಡಮ್, ಅದು ಸ್ಟಾರ್ಟಿಂಗ್ ವೀಕ್ ನಾವು ಹೋದಾಗ ನಮಗೆ ಗೆಸ್ಟಾಗಿ ಕಳಿಸಿರ್ತಾರೆ ಅದೊಂದು ರೆಸಾರ್ಟ್ಗೆ ಹೋಗಿರೋ ಪ್ಲ್ಯಾನಲ್ಲಿ.
ಹಾ
ಆ್ಯಕ್ಚುಲಿ ನಮಗೆ ಹೇಳಿರ್ತಾರೆ, ಹೇಳಿರೋದೇ ಅದನ್ನು, ನೀವು ಅಲ್ಲಿ ಎಷ್ಟಿರುತ್ತೋ ಅವ್ರ ಪೇಷನ್ಸ್ನ ಟೆಸ್ಟ್ ಮಾಡಲೇಬೇಕು ಅಂತ. ಅದರಲ್ಲಿ ನಾನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿನಿ, ಯಾಕಂದರೆ ನಾನು ಹಂಗೆ ಕಂಟಿನ್ಯೂ ಆಗಬೇಕಾಗಿತ್ತಲ್ಲ, ನನಗೆ ಗೊತ್ತಿತ್ತು ವೈಲ್ಡ್ ಕಾರ್ಡ್ ನಾನು ಅಂತ.
ಓಕೆ, ಹಾ
ಸೊ ಮಂಜು ಅಂತೂ ಅವನ ಆಸೆ ಪೂರಾ ತೀರ್ಸೋನೆ.
ತೀರ್ಸ್ಕೊಬಿಟ್ಟಿದ್ದಾರೆ.
ಸೊ ಅದು ನಮ್ಗೆ ಅದು ಟಾಸ್ಕ್ ಇದೆ ಅದು. So I think we did it.
Okay, so Bigg Boss ಮನೆಗೆ ಎಂಟ್ರಿಯನ್ನ ಕೊಡ್ತೀರಾ. ಈವನ್ ಗಿಲ್ಲಿ ಅಂತ ಬಂದಾಗ ಸ್ಟಾರ್ಟಿಂಗ್ ನೀವು ಅವ್ರನ್ನ ಟಾರ್ಗೆಟ್ ಮಾಡಿದ್ರಿ ಅಂತ ಗಿಲ್ಲಿಗೆ ಫೀಲ್ ಆಯ್ತು. ಆಫ್ಟರ್ವರ್ಡ್ಸ್ ನಾವು ನೋಡ್ತಾ ಹೋಗೋದಾದ್ರೆ ಗಿಲ್ಲಿನ ಒಂದು ವಿನ್ನಿಂಗ್ ಸ್ಟೇಜ್ ನಲ್ಲಿ ನೀವು ತರೋದಕ್ಕೆ, ಆ ಒಂದು ಪರ್ಫಾರ್ಮೆನ್ಸ್ ನೀಡೋದಕ್ಕೆ ನೀವು ಕೂಡ ಅವ್ರಿಗೆ ಸಾಥ್ ಕೊಟ್ಟಿದ್ದೀರಾ. ಸೊ ಗಿಲ್ಲಿ ಆಟದ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಸ್ಟಾರ್ಟಿಂಗ್ ಹೋದಾಗ ನಾವು ಎಲ್ಲೋ ಒಂದು ವರ್ಷ ಆಚೆ ಇದ್ದವರು, ಆಮೇಲೆ ಸಡನ್ನಾಗಿ ಆ ಮನೆಗೆ ಹೊಂದ್ಕೊಳೋದು ಅಂದರೆ ತುಂಬ ದೊಡ್ಡ ವಿಷಯ.
ಓಕೆ
ಹೋಗಿದ ತಕ್ಷಣ ಕಿಟ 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 ಅಂತಿದ್ದ, ಅದು ನನಗೂ ಇರಿಟೇಟ್ ಆಗಿದ್ದು ನಿಜ.
ಓಕೆ ಹ್ಮ್
ಸೊ ಅಲ್ಲಿ ಜಗಳ ಆಡಿದ್ವಿ. ಆಮೇಲೆ ನಂದು ಒಂದು ವೈಬ್ ಮ್ಯಾಚ್ ಆಯಿತು, ಆ ಒಂದು ತಮ್ಮನ್ನ ಭಾವನೆ ಕೊಟ್ಟ ನನಗೆ.
ಹೌದು ಹೌದು
ಅದಾದಮೇಲೆ ಒಂದೇ ಊರವ್ರು ಬೇರೆ, ಪಕ್ಕದೂರೇ ಅವನದು. ಸೊ ಮಂಡ್ಯದವನು, ಅದು ನಂಟೆಲ್ಲ ಬಂದ್ಬಿಡ್ತು. ಆಮೇಲೆ ವೈಬ್ಸ್ ಹಂಗೆ, ನಂದು ಒಂದು ಒಂದೇ ಥರ ಭಾಷೆ ಮಾತಾಡೋದು.
ಮ್ಯಾಚ್. ಹ್ಮ್
ಸೊ ಅದು ಹಂಗೆ ಕ್ಲೋಸ್ ಆಗ್ತಾ ಹೋದ್ವಿ. ಬಟ್ ವಿನ್ನಿಂಗ್ ಹೆಂಗೆ ಅಂದರೆ ಮೇಡಮ್, ಕಂಪ್ಲೀಟ್ಲಿ ಗಿಲ್ಲಿ ಡಿಸರ್ವಿಂಗ್ ಇದ್ದಾನ ಅದನ್ನು ನಾನು ಹೇಳೋಕ್ಕಾಗಲ್ಲ.
ಓಕೆ.
ಬಟ್ ಆದರೆ ಮೇಯ್ನ್ ಏನು, ನಾವು ಜನಕ್ಕೆ ಇಷ್ಟ ಆಗಬೇಕು, ಅದು ಗಿಲ್ಲಿ ಆಗಿದ್ದಾನೆ. ಸೊ ಜನ ಯಾರನ್ನ ವಿನ್ ಮಾಡಿಸ್ತಾರೋ ಅವ್ರಿಗೆ ಬಿಟ್ಟಿರೋದು ಮೇಡಮ್.
ಸೊ ನಿಮ್ ಪ್ರಕಾರ ಜನ ಓಕೆ ಫೈನ್ ಗೆಲ್ಬಹುದು, ವಿನ್ ಆಗಬಹುದು ಅಂತ ಹೇಳಿದ್ರೆ ಯಾರು ನಿಮ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ರಘು ಸರ್ ಆಗ್ಬೋದು, ಗಿಲ್ಲಿ ಆಗಬಹುದು, ರಕ್ಷಿತಾ ಆಗ್ಬೋದು, ಅಷ್ಟೇ ನನ್ನ ಮೂರೇ ಜನ.
ಓಕೆ. ಓಕೆ, ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ, ಅಶ್ವಿನಿ ಗೌಡ ಸೆಕೆಂಡ್ ವರ್ಷನ್ ಅಂತ ಹೇಳ್ತೀರಾ ಅಥವಾ ಹಳೆ ಪಿಕ್ಚರಿಗೆ ಹೊಸ ಟೈಟಲ್ ಕೊಟ್ಟಿದ್ದಾರೆ, ಹೇಗೆ, ಏನ್ ಹೇಳ್ತೀರಾ?
ಅವರು ಏನಾಗೋಯ್ತು ಅಂದರೆ ಅವರು ಚೇಂಜ್ ಆಗಿಲ್ಲ, ಸೈಲೆಂಟ್ ಆಗಿದ್ರು ಅಷ್ಟೇ. ಅಂದರೆ ನನ್ನಿಂದ ಬೇರೆಯವ್ರಿಗೆ ಒಳ್ಳೇದಾಗ್ತಾ ಇದೆ ಅಂತ ಗೊತ್ತಾಗಿ ಸೈಲೆಂಟ್ ಆಗೋದು ಬೇರೆ, ಚೇಂಜ್ ಆಗೋದು ಬೇರೆ.
ಓಕೆ. ಓಕೆ.
ಅವ್ರು ಸೈಲೆಂಟ್ ಆಗಿದ್ರು. ಅದು ನನ್ನ ಹತ್ರ ಬಂದಾಗ ಬೇರೆ ಬೇರೆ ಥರ ಮಾತಾಡಿದ್ದಕ್ಕೆ ನನಗೆ ಇರಿಟೇಟ್ ಆಗಿ ನಾನು ಅದನ್ನು ಮಾತಾಡಿದ್ದು ಉಂಟು.
ಓಕೆ.
ಟಾರ್ಗೆಟ್ ಎಲ್ಲ ಮಾಡೋಕ್ಕೆ I think she is not a right opponent also to me.
Okay. So ಇನ್ನು ಚೈತ್ರ ಅಂತ ಬಂದಾಗ ಈ ಕ್ವಶನ್ ಆಬ್ವಿಯಸ್ಲಿ ನಾನು ನಿಮಗೆ ಕೇಳಲೇಬೇಕು, because ಒಂದು ಅಣ್ಣ ತಂಗಿ ಅನ್ನುವಂತಹ ಬಾಂಧವ್ಯ ಹೊರಗಡೆ ಕೂಡ ಅದೇ ರೀತಿ ಕನ್ವೆ ಆಗಿತ್ತು. ಬಟ್ ಆಟ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಟ್ರಿಗರ್ ಆದ್ರ ಅಂತ ಹೇಳಿ.
ಅದು ಚೈತ್ರನೇ ಕೇಳಬೇಕು ಮೇಡಮ್. ನನಗೆ ಆ ಭಾವನೆನೇ ಇತ್ತು, ಬಟ್ ಅವಳು ಯಾಕೆ ಆ ಥರ ಎಲ್ಲ ಮಾತಾಡಿದ್ಲು ಅನ್ನೋದು ನನಗೆ ಗೊತ್ತಾಗಿಲ್ಲ.
ಓಕೆ.
ಅದು ನನಗೂ ಎಲ್ಲೋ ಪರ್ಸ್ನಲಿ ಬೇಜಾರಾಗಿದ್ದು ಉಂಟು. ಸೊ ಅಲ್ಲಿ ಬಿಟ್ಟು ಹರ್ ಮೇಡಮ್.
ಇನ್ನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಇರೋರು ಯಾರು, ಯಾರ ಸದಸ್ಯರು ನೇಮ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಧ್ರುವಂತು,
ಹ್ಮ್.
ಧನುಷು.
ಹ್ಮ್.
ಪಾಪ ಧನುಷ್ ಏನಾಗ್ತಿದೆ ಅಂದರೆ ಎಲ್ಲ ಆಟ ಆಡ್ತಾ ಇದ್ದಾನೆ, ಬಟ್ ಅದು ಆಚೆಗಡೆ ಕಾಣಿಸ್ತಾ ಇಲ್ಲ.
ಹ್ಮ್. ಹ್ಮ್.
ಸೊ ಅಲ್ಲೆಲ್ಲೋ ಧನುಷ್ಗೆ ಅದು ಹೊಡಿತಾ ಇದೆ ಅನಿಸುತ್ತೆ, ಇನ್ನೂ ಓಪನ್ ಅಪ್ ಆಗಬೇಕು, ಇನ್ನೂ ಮಾತಾಡಬೇಕು ಅಂತ.
ಹ್ಮ್.
ಅದು ಬಿಟ್ಟರೆ ಸ್ಪಂದನ,
ಹ್ಮ್.
ಮಾಳು,
ಓಕೆ.
ಅಷ್ಟೇ ಅನಿಸುತ್ತೆ.
ಓಕೆ. ಸೊ ಇನ್ನು ರಕ್ಷಿತನ್ ಬಗ್ಗೆ ಹೇಳೋದಾದ್ರೆ ಮುಗ್ಧೇನಾ, ಜಾಣೆನಾ, ಅಟೆನ್ಷನ್ ಸೀಕರ, ಹೇಗೆ, ಏನ್ ಹೇಳ್ತೀರಾ?
ಮುಗ್ಧ ಜಾಣೆ
ಮುಗ್ಧ ಜಾಣೆ. ಕಾರಣ ಅವ್ರ ಆಟ ಆಡುವಂತಹ ರೀತಿ.
ಮೇಡಮ್. ಅವಳಿಗೆ ಎಲ್ಲ ಗೊತ್ತು ವಿಷಯ, ಬಟ್ ಆದರೆ actually by heart she is innocent, she is innocent.
ಹ್ಮ್. ಹ್ಮ್. hmm.
But ಅದನ್ನು ಅವಳು ಕೋಪ ಬಂದರೆ ಬೇರೆ ಮನುಷ್ಯಲೇ ಆಗ್ಬಿಡ್ತಾ ಇದ್ದಾಳೆ.
ಹ್ಮ್. ಹ್ಮ್.
ಸೊ ಅದನ್ನು ಮಾಡಬಾರ್ದು ಅಂತ ಅನ್ಕೊತಾ ಇದ್ದೀನಿ.
ಓಕೆ. ಇನ್ನೊಂದ್ ಕಡೆ ಸರ್, ಎಲ್ಲರನ್ನೂ ಯಾಮಾರ್ಸೋ ಅಂತ ಗಿಲ್ಲಿನ ನೀವ್ ಯಾಮಾರ್ಸ್ಬಿಡ್ತೀರಾ ಮೊನ್ನೆ ಎಗ್ ಊಟ ಅಂತ ಬಂದಾಗ ಆ ಸಿಚುಯೇಷನ್ ಯಾವ ರೀತಿಯಾಗಿತ್ತು?
ಯಾವ ವಿಷಯದ ಮೇಡಮ್?
ಅದೇ ಊಟ ಮಾಡ್ಬೇಕಾದ್ರೆ ಎಗ್ ಎಲ್ಲ ತಗೊಂಡಿರುವಂತದ್ದು.
ಹಾಂ ಹಾಂ ಹೌದು, ಅದು ಎಲ್ಲರ ಮೊಟ್ಟೆನೂ ತಿಂತಾನೆ ಇವನು, ಯಾರ ಮೊಟ್ಟೆನೂ ಇವತ್ತವರೆಗೂ ಬಿಟ್ಟಿಲ್ಲ.
ಹೌದು. ಹ್ಮ್.
ನಾನು ಪಕ್ಕದಲ್ಲೇ ಇದ್ನಲ್ಲ, ತಿನ್ನೋದು ಬೇಡ ಸುಮ್ಮನೆ ಎತ್ತಿಕಣ ಅನ್ಕಂಡೆ, ತಿನ್ಬಿಡೋಣ ಅಂತ ಇತ್ತು.
ಹ್ಮ್.
ಶಾಪ ಹಾಕ್ಬಿಡ್ತಾನೊಂದು, ನಾನು ಮೊಟ್ಟೆ ತಿಂದವ್ರು ಉದ್ಧಾರನೇ ಆಗಲ್ಲ ಅಂತ ತಿರ್ಗಾ ವಾಪಸ್ ಕೊಟ್ಬಿಡ್ತೀನಿ ಅವನಿಗೆ. ಸೊ ಅದು ಸುಮ್ಮನೆ ಹಂಗೆ ಮಾಡೋಕ್ಕೋಗಿ ಅದು ಮಾಡಿದ್ದೆ ಹೊರತು, but it was fun. Yeah
Okay. So sir, actually ನಿನ್ನೆಯಿಂದ ಒಂದು ಸ್ಟೇಟ್ಮೆಂಟ್ ಬಾರಿ ವೈರಲ್ ಆಗ್ತಾ ಇದೆ. ಸುದೀಪ್ ಸರ್ ನೀಡಿರುವಂಥ ಒಂದು ಸ್ಟೇಟ್ಮೆಂಟ್ ಎಲ್ಲೋ ಒಂದು ಕಡೆ ಫ್ಯಾನ್ಸ್ ವಾರ್ಗೂ ಕೂಡ ಕಾರಣ ಆಗ್ತಾ ಇದೆ. ಸೊ ಏನ್ ಹೇಳ್ತೀರಾ? ಹಾಗೆ ಒಬ್ಬ ನಿಜವಾದ ಅಭಿಮಾನಿ ಅಂತ ಹೇಳಿದ್ರೆ ಹೇಗೆ ಇರಬೇಕು?
ಮೇಡಮ್, ಸುದೀಪ್ ಸರ್ ಕೊಟ್ಟಿರೋ ಒಂದು ಸ್ಟೇಟ್ಮೆಂಟಿಗೆ ಮಾತಾಡೋಷ್ಟು ದೊಡ್ಡವ ನಾನಲ್ಲ.
ಓಕೆ.
ಬಟ್ ಆದರೆ ಸುದೀಪ್ ಸರ್ಗೂ ಎಲ್ಲ ತಿಳಿದಿರೋರು, ಎಲ್ಲ ಗೊತ್ತಿರೋರು. ಅವರು ಒಂದು ವಿಷಯ ಮಾತಾಡಬೇಕು ಅಂದರೆ ಸಾವಿರಾರು ಸತಿ ಯೋಚನೆ ಮಾಡಿ ಮಾತಾಡೋವಂಥ ವ್ಯಕ್ತಿ.
ಹೌದು.
ಅವರು ಇವ್ರಿಗೆ ಹೇಳಿರ್ತಾರೆ ಅನ್ನೋದು ನಾನೆಲ್ಲೋ ಸ್ಟ್ರಾಂಗ್ಲಿ ಅದನ್ನು ನಂಬಲ್ಲ.
ಓಕೆ, ಹ್ಮ್ ಹ್ಮ್
ಕ್ಲಾರಿಟಿ ಇಲ್ಲ. ಸೊ ಅದ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಇವಾಗ ಒಂದು ಮೂವಿ ಆಚೆ ರಿಲೀಸ್ ಆಗ್ತಿದೆ ಅಂದರೆ ಅದು ಯುದ್ಧಕ್ಕೆ ರೆಡಿ ಆಗಬೇಕು ಅಂತಲೇ ಇರೋದು.
ಹ್ಮ್ ಹ್ಮ್
ಆ, ಆ ರೀತಿಲಿ ಹೇಳಿರ್ಬೋದೇನೋ. ಸೊ ಅದರಲ್ಲಿ ನಾನು ಒಬ್ಬ ಅವ್ರ ಜೊತೆ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ, ಸೊ ಲಾಸ್ಟಾಗಿ ಹೇಳೋದಂದ್ರೆ ಸುದೀಪ್ ಸುದೀಪ್ ಸರ್ ಅಂತ ಹೇಳಿದ್ರೆ ಅವರು ಸುಮ್ಮನೆ ಏನೇನೋ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಸೈಲೆಂಟ್ ಆಗಿರ್ತಾರೆ. ಕ್ಲಾರಿಟಿ ಕೊಡುವಂತಹ ಮ್ಯಾಟ್ರಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ದರ್ಶನ್ ಫ್ಯಾನ್ಸ್ ಇದರಿಂದ ಅವರ ಒಂದು ಜಗಳಕ್ಕೆ ಕಾರಣವಾಗ್ತಿದ್ಯಾ ಅಥವಾ ಅವರೇ ಅರ್ಥ ಮಾಡ್ಕೊಂಡ್ಲಿಲ್ವಾ?
ಮೇಡಮ್, ನನಗೆ ಇರೋ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಬ.
ಹ್ಮ್
ಅವರಿಬ್ಬರನ್ನ ಜೊತೆಗೆ ನೋಡಬೇಕು ಅಂತ ನಾನು ಬಯಸೋನು.
ಓಕೆ
ಇದನ್ನು ಯಾರ್ಯಾರು ಕೆಟ್ಟ ರೀತಿ ತೊಗೊಂಡು ಹೋಗ್ತಾ ಇದ್ದಾರೋ ಅವ್ರಿಗೆಲ್ಲ ದೇವ್ರು ಒಳ್ಳೇದು ಮಾಡೋದೇ ಬೇಡ ಅನಿಸುತ್ತೆ. ಸೊ ಅವ್ರವ್ರಿಗೆ ಬಿಟ್ಟಿರೋದು ಮೇಡಮ್.
ಓಕೆ, ಸೊ ಸರ್, ಇನ್ನು ಕೊನೆಯದಾಗಿ ನಿಮ್ಮ ಮುಂದಿನ ಪ್ಲಾನ್ಸ್ ಅಥವಾ ಪ್ರಾಜೆಕ್ಟ್ಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಒಂದು ಒಂದು ಸ್ಮಾಲ್ ಟೈಮಲ್ಲಿ ಒಂದು ಒಳ್ಳೆ ಅನೌನ್ಸ್ಮೆಂಟ್ ಮಾಡ್ತೀನಿ.
ಓಕೆ
ಅದನ್ನು ಬಿಟ್ಟರೆ ಈಗ ಸದ್ಯಕ್ಕೆ ಬಿಗ್ ಬಾಸಿಂದ ಆಚೆ ಬಂದಿದ್ದೀನಿ. ಒಳ್ಳೇದಾಗ್ತಿದೆ, ಒಳ್ಳೇದಾಗಲಿ ಮೇಡಮ್.
ಎಸ್, ನಮ್ಮ ನಿಮ್ಮ ಒಂದು ಬಿಡುವಿಲ್ಲದ ಸಮಯದಲ್ಲಿಯೂ ಕೂಡ ನಮ್ಮ ಜೊತೆಗೆ ಮಾತಾಡಿದ್ದೀರಾ, ನಿಮ್ಮ ಒಂದು ಟೈಮ್ನ ನಮಗಾಗಿ ಕೊಟ್ಟಿದ್ದೀರಾ. Thank you so much sir, Zee Kannada news ಜೊತೆಗೆ ಮಾತನಾಡಿದ್ದಕ್ಕೆ.
Thank you, thank you.
S, ನೋಡಿದ್ರಲ್ವಾ ವೀಕ್ಷಕರೇ, ತಮ್ಮ ಒಂದು ಬಿಗ್ ಬಾಸ್ ಜರ್ನಿ ಯಾವ ರೀತಿಯಾಗಿ ಇತ್ತು ಅಂತ ಹೇಳಿ ಬಹಳ ಸೊಗಸಾಗಿ ಅವರದೇ ಆಗಿರುವಂತಹ ರೀತಿಯಲ್ಲಿ ನಿಮಗಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.